ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಯುಗಾದಿ ಅಮಾವಾಸ್ಯೆ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಜೊತೆಗೆ ಸೂರ್ಯಗ್ರಹಣದ ಆಚರಣೆ ಏನಿದೆ ಮತ್ತು ಈ ಒಂದು ಅಮಾವಾಸ್ಯೆಯ ಸಮಯ ಏನು, ಯಾವೆಲ್ಲ ಆಚರಣೆಗಳನ್ನು ಮಾಡ್ಕೊಳ್ಬೇಕಾಗುತ್ತೆ, ಜೊತೆಗೆ ವಿಶೇಷವಾಗಿ ಯಾವ ದಾನವನ್ನು ಕೊಡಬೇಕು. ಇದರ ಜೊತೆಗೆ ಇನ್ನೊಂದು ವಿಶೇಷ ಅಂದರೆ ಶನಿದೇವರ ಗೋಚಾರ ಇದೆ. ಹಾಗಾಗಿ ಇದರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಾವು ಅಮಾವಾಸ್ಯೆಯ ಬಗ್ಗೆ ಮಾಹಿತಿಯನ್ನು ನೋಡಿದ್ರೆ, ನಾವು ಪ್ರತಿ ತಿಂಗಳು ಕೂಡ ಅಮಾವಾಸ್ಯೆ ಆಚರಣೆಯನ್ನು ಮಾಡ್ಕೊಳ್ತೀವಿ, ಹಾಗೆ ಹುಣ್ಣಿಮೆ ಆಚರಣೆಯನ್ನು ಕೂಡ ಮಾಡ್ತೀವಿ. ಹಾಗೆ ಕೆಲವೊಂದು ಅಮಾವಾಸ್ಯೆಗಳು ಬಹಳನೇ ವಿಶೇಷ ಅಂತಲೇ ಹೇಳ್ತೀವಿ. ಹಾಗೆ ಆ ಒಂದು ಅಮಾವಾಸ್ಯೆಗಳ ಎನರ್ಜಿ ಆಗಿರ್ಬೋದು ಅಥವಾ ಒಂದು ಪಾಸಿಟಿವಿಟಿ ಆಗಿರ್ಬೋದು ಅಥವಾ ನೆಗೆಟಿವಿಟಿ ಆಗಿರ್ಬೋದು, ಎಲ್ಲವೂ ಕೂಡ ಸ್ವಲ್ಪ ಒಂದು ಕೆಲವೊಂದು ಅಮಾವಾಸ್ಯೆಗಳಲ್ಲಿ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ತಾರೆ. ಅಂದರೆ ಉದಾಹರಣೆಗೆ ಹೇಳೋದಾದರೆ ಈ ಪಿತೃಪಕ್ಷದ ಅಮಾವಾಸ್ಯೆ ಆಗಿರ್ಬೋದು ಅಥವಾ ಈಗ ನಾವು ಆಚರಣೆ ಮಾಡುವಂತಹ ಒಂದು ಯುಗಾದಿ ಅಮಾವಾಸ್ಯೆಯು ಕೂಡ ಹೌದು. ಹಾಗಾಗಿ ಈ ಒಂದು ಅಮಾವಾಸ್ಯೆ ನಮಗೆ ಪ್ರಾರಂಭ ಆಗೋದು ಮಾರ್ಚ್ 28ನೇ ತಾರೀಕು ಸಂಜೆ 7:55 ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ನಂತರ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗೋದು 4:27, ಅಂದರೆ ಮಾರ್ಚ್ 29ನೇ ತಾರೀಕು 4:27 ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗೋಗುತ್ತೆ. ನಾವು ಇಲ್ಲಿ ಅಮಾವಾಸ್ಯೆಯ ಆಚರಣೆಯನ್ನು ನಾವು 29ನೇ ತಾರೀಕು ಅಂದರೆ ಶನಿವಾರ ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಈ ಒಂದು ಅಮಾವಾಸ್ಯೆ ಎಷ್ಟು ಪ್ರಮುಖ ಅಂತ ನೋಡಿದಾಗ, ಈ ಅಮಾವಾಸ್ಯೆಯಂದು ಪಿತೃ ಕಾರ್ಯಗಳನ್ನು ಹೆಚ್ಚಾಗಿ ಮಾಡ್ತಾರೆ, ಅವರಿಗೆ ಸದ್ಗತಿ ಪ್ರಾಪ್ತಿಯಾಗಲಿ ಅಂತ. ಇದೊಂದೇ ಅಮಾವಾಸ್ಯೆಯಲ್ಲ, ಇನ್ನುಳಿದಂತೆ ಆಚರಣೆಗೆ ಬರುವಂಥ ಎಲ್ಲ ಅಮಾವಾಸ್ಯೆಗಳಲ್ಲೂ ಕೂಡ ಆಚರಣೆಯನ್ನು ಮಾಡ್ತಾರೆ. ಅದೇ ಪ್ರಕಾರ ಈ ಒಂದು ಯುಗಾದಿ ಅಮಾವಾಸ್ಯೆ ಕೂಡ ವಿಶೇಷ ಅಂತಲೇ ಹೇಳ್ಬೋದು. ಇದರ ಜೊತೆ ಕುಲದೇವರ ಆರಾಧನೆಯನ್ನು ಅಮಾವಾಸ್ಯೆಗಳಲ್ಲಿ ಮಾಡಿದ್ರೆ ಬಹಳನೇ ಇನ್ನೂ ವಿಶೇಷ. ಯಾರೆಲ್ಲ ಶಿವನಿಗೆ ಸಂಬಂಧಪಟ್ಟಂತೆ ಅಂದರೆ ಕುಲದೇವರು ಶಿವ ಸಂಬಂಧಪಟ್ಟಂತೆ ನಂಜುಂಡೇಶ್ವರ ಆಗಿರ್ಬೋದು ಅಥವಾ ಮಲೆಮಹದೇಶ್ವರ ಆಗಿರ್ಬೋದು, ಕಾಲಭೈರವೇಶ್ವರ ಆಗಿರ್ಬೋದು, ಈ ರೀತಿ ಒಟ್ಟಿನಲ್ಲಿ ಶಿವನಿಗೆ ಸಂಬಂಧಪಟ್ಟಂತೆ ಇರುವಂಥ ಎಲ್ಲ ಕುಲದೇವರ ಆರಾಧನೆಯನ್ನು ನೀವು ಈ ಒಂದು ಯುಗಾದಿ ಅಮಾವಾಸ್ಯೆಯಲ್ಲಿ ಮಾಡಿದ್ರೆ ಮತ್ತಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಮೊದಲು ಒಂದು ಯುಗಾದಿ ಹಬ್ಬಕ್ಕೆ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿ. ಯಾಕಂದರೆ ಕೆಲವರು ಅಮಾವಾಸ್ಯೆಗಳಲ್ಲೂ ಕೂಡ ವಿಶೇಷ ಪೂಜೆಗಳನ್ನು, ಲಕ್ಷ್ಮೀ ಪೂಜೆ ಆಗಿರ್ಬೋದು, ಎಲ್ಲ ಆಚರಣೆಗಳನ್ನು ಕೂಡ ಹೆಚ್ಚಾಗಿ ಮಾಡ್ತಾರೆ. ಹಾಗಾಗಿ ನೀವೇನಾದರೂ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳೋರಿದ್ರೆ ನೀವು ಶುಕ್ರವಾರ 8 ಗಂಟೆ ನಂತರ ಹಾಗೆ 9:40 ಒಳಗೆ ನೀವು ಬೇಕಿದ್ರೆ ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ಯಾರು ಶುಕ್ರವಾರ ಆಚರಣೆಯನ್ನು ಮಾಡ್ಕೊಳ್ಳೋರು ಆಗಿಲ್ಲ ಅಂತನ್ನೋರು ವಿಶೇಷವಾಗಿ ಶನಿವಾರನೂ ಕೂಡ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ 4:47 5:35 ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ.
ಈ ಒಂದು ಸಮಯದಲ್ಲಿ ನೀವು ತಾಯಿ ಮಹಾಲಕ್ಷ್ಮಿಯ ಪೂಜೆಯನ್ನು, ಅಂದರೆ ಅಮಾವಾಸ್ಯೆಯಂದು ಮಾಡುವಂಥ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೋದು. ಜೊತೆಗೆ ಇನ್ನೂ ವಿಶೇಷ ಅಂದರೆ ಕುಲದೇವರ ಆರಾಧನೆಯನ್ನು ಈ ಯುಗಾದಿ ಅಮಾವಾಸ್ಯೆಯಲ್ಲಿ ಮಾಡಿದ್ರೆ ಇನ್ನು ಮತ್ತಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಕೂಡ ಅದರಲ್ಲೂ ಶಿವನಿಗೆ ಸಂಬಂಧಪಟ್ಟಂತೆ ಇರುವಂತಹ, ಅಂದರೆ ಉದಾಹರಣೆ ನಂಜುಂಡೇಶ್ವರ ಆಗಿರ್ಬೋದು, ಮಲೆಮಹದೇಶ್ವರ ಆಗಿರ್ಬೋದು, ಅಥವಾ ಕಾಲಭೈರವೇಶ್ವರ ಆಗಿರ್ಬೋದು, ಅಥವಾ ವೀರಭದ್ರೇಶ್ವರ ಆಗಿರ್ಬೋದು, ಒಟ್ಟಿನಲ್ಲಿ ಈಶ್ವರ ದೇವರಿಗೆ ಸಂಬಂಧಪಟ್ಟಂತೆ ಇರುವಂತಹ ಎಲ್ಲ ದೇವತೆಗಳ ಕುಲದೇವರ ಆರಾಧನೆಯನ್ನು ಈ ಒಂದು ಯುಗಾದಿ ಅಮಾವಾಸ್ಯೆಯಲ್ಲಿ ಮಾಡಿದ್ರೆ ಇನ್ನೂ ವಿಶೇಷ. ಹಾಗಾಗಿ ಮನೆಯಲ್ಲಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಕುಲದೇವರ ನಾಮಸ್ಮರಣೆಯನ್ನು ಮಾಡಿ ಕುಲದೇವರಿಗೆ ಪೂಜೆಯನ್ನು ಮನೆಯಲ್ಲಿ ಸರಳವಾಗಿ ಒಂದು ಹಣ್ಣು ಕಾಯಿಯನ್ನು ಒಡೆದು ನೀವು ಹಣ್ಣು ಕಾಯಿ ಪೂಜೆಯನ್ನು ಮನೆಯಲ್ಲಿ ಮಾಡೋದ್ರಿಂದ ಕುಲದೇವರ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಅಮಾವಾಸ್ಯೆಯಲ್ಲಿ ತಪ್ಪದೇ ಪ್ರತಿಯೊಬ್ಬರೂ ಕೂಡ ನಿಮ್ಮ ಕುಲದೇವರ ಆರಾಧನೆಯನ್ನು ಮಾಡಿ. ಇನ್ನು ಯಾರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತಂದವರು ಬೆಳಗ್ಗೆ 6:22 7:17 ಕೂಡ ಸಮಯ ಇದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಅಮಾವಾಸ್ಯೆಯ ಮಹಾಲಕ್ಷ್ಮಿ ಪೂಜೆ ಜೊತೆಗೆ ನಿಮ್ಮ ಕುಲದೇವರ ಪೂಜೆಯನ್ನು ಕೂಡ ಮಾಡ್ಕೊಳ್ಬಹುದು. ಇನ್ನು ಭಾಳಷ್ಟು ಜನ ಅಂದ್ಕೊಳ್ತೀರಾ 29ನೇ ತಾರೀಕು ಸೂರ್ಯಗ್ರಹಣ ಇದೆ, ಗ್ರಹಣದ ಆಚರಣೆಯನ್ನು ಮಾಡಬೇಕಂತ. ನಮ್ಮ ಭಾರತದಲ್ಲಿ ಸೂರ್ಯಗ್ರಹಣದ ಆಚರಣೆ ಇಲ್ಲ. ಹಾಗಾಗಿ ಯಾರೂ ಕೂಡ ಗ್ರಹಣದ ಸೂತಕದ ಆಚರಣೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಯಾರೂ ಕೂಡ ಸೂರ್ಯಗ್ರಹಣದ ಆಚರಣೆಯನ್ನು ನಮ್ಮ ಭಾರತದಲ್ಲಿ ಆಚರಣೆಯನ್ನು ಮಾಡಬೇಡಿ. ಇನ್ನುಳಿದಂತೆ ಯಾರು ಹೊರದೇಶದಲ್ಲಿ ಇರ್ತಾರೆ, ಅಂದರೆ ಯುರೋಪ್ ಕಂಟ್ರಿ ಆಗಿರ್ಬೋದು ಅಥವಾ ಜರ್ಮನಿ, ಫ್ರಾನ್ಸ್ ಮತ್ತು ಸ್ಪೇನು, ಹಾಗೆ ಐರ್ಲೆಂಡು, ಸ್ವೀಡನ್, ಪೋಲೆಂಡು, ಹಾಗೆ ಉಕ್ರೇನು, ಸ್ವಿಟ್ಜರ್ಲ್ಯಾಂಡು, ಇಂಗ್ಲೆಂಡು, ಜೊತೆಗೆ ಅಮೇರಿಕಾ ಆಗಿರ್ಬೋದು ಮತ್ತು ಉತ್ತರ ಬ್ರೆಜಿಲ್ಲು, ಪೂರ್ವ ಕೆನಡಾ, ಹಾಗೆ ಪೂರ್ವ ಯುನೈಟೆಡ್ ಸ್ಟೇಟ್ಸ್ ಆಗಿರ್ಬೋದು ಅಥವಾ ಉತ್ತರ ರಷ್ಯಾ, ಗ್ರೀನ್ಲ್ಯಾಂಡು, ಇಂತಹ ಒಂದು ಡೆನ್ಮಾರ್ಕ್ ಆಗಿರ್ಬೋದು, ನೆದರ್ಲ್ಯಾಂಡು, ಪೋರ್ಚುಗಲ್, ಈ ಎಲ್ಲ ಒಂದು ದೇಶಗಳಲ್ಲಿ ನಾವು ಇದ್ದರೆ, ಅಂದರೆ ನಮ್ಮ ಭಾರತದವ್ರು ಏನಾದರೂ ಅಲ್ಲಿದ್ದರೆ ಗ್ರಹಣದ ಆಚರಣೆಯನ್ನು ನೀವು ಮಾಡುವಂಥ ನಂಬಿಕೆಯನ್ನು ಇಟ್ಕೊಂಡಿದ್ರೆ ನೀವು ಅಲ್ಲಿ ಗ್ರಹಣದ ಆಚರಣೆಯನ್ನು ಮಾಡಬೇಕಾಗುತ್ತೆ. ನಮ್ಮ ಭಾರತದಲ್ಲಿ ಯಾವುದೇ ರೀತಿಯ ಸೂರ್ಯಗ್ರಹಣದ ಆಚರಣೆಯನ್ನು ಮಾಡೋ ಹಾಗೆ ಇಲ್ಲ. ಮನೆಯಲ್ಲಿ ಪೂಜೆಯನ್ನು ಮಾಡಿ, ಹಾಗೆ ಕುಲದೇವರ ಆರಾಧನೆಯನ್ನು ಮಾಡಿ, ಹಾಗೆ ಅವತ್ತಿನ ದಿನ ವಿಶೇಷವಾಗಿ ಕೆಲವೊಂದು ದಾನಗಳನ್ನು ಕೂಡ ತಿಳಿಸ್ತೀನಿ. ಈ ಒಂದು ದಾನಗಳನ್ನು ಕೂಡ ನೀವು ಕೊಡಬಹುದು. ಈಗ ದಾನದ ವಿಚಾರವಾಗಿ ಬಂದರೆ ಅವತ್ತಿನ ದಿನ ಈಗಾಗಲೇ ನಾನು ನಿಮಗೆ ತಿಳಿಸಿದ್ದೆ, ಎಲ್ರಿಗೂ ಕೂಡ ಗೊತ್ತು, ಮಾರ್ಚ್ 29ನೇ ತಾರೀಕು ಶನಿದೇವರು ಮೀನ ರಾಶಿಯನ್ನು ಪ್ರವೇಶವನ್ನು ಮಾಡ್ತಿದ್ದಾರೆ. ಹಾಗಾಗಿ ಬಹಳಷ್ಟು ಜನರು ಮೇಷರಾಶಿಗೆ ಒಂದು ಶನಿಯ ಸಾಡೆ ಸಾತಿ ಆರಂಭ ಅಂತ ಹೇಳ್ತಾರೆ. ಹಾಗೆ ಮೀನ ರಾಶಿಯವರಿಗೆ ಎರಡನೇ ಒಂದು ಹಂತದ ಒಂದು ಸಾಡೆ ಸಾತಿ, ಹಾಗೆ ಕುಂಭರಾಶಿಯವರಿಗೆ ಮುಕ್ತಾಯದ ಒಂದು ಹಂತ. ಬಹಳಷ್ಟು ಜನ ಶನಿಯ ಸಾಡೆ ಸಾತಿ ಆರಂಭ ಆಗ್ತಿದೆ, ಹಾಗಾಗಿ ಏನು ತೊಂದರೆಗಳಾಗ್ಬೋದು ಅಥವಾ ಯಾವ ರೀತಿ ತೊಂದರೆಗಳನ್ನು ಎದುರಿಸ್ಬೋದು, ಈ ರೀತಿ ಬಹಳಷ್ಟು ಯೋಚನೆಯನ್ನು ಮಾಡ್ತಿದ್ದೀರಾ. ಹಾಗೆ ಬಹಳಷ್ಟು ನೀವು ಕೂಡ ಯೂಟ್ಯೂಬ್ಗಳಲ್ಲಾಗಿರ್ಬೋದು, ಟಿವಿಗಳಲ್ಲಾಗಿರ್ಬೋದು, ಇದ್ರ ಬಗ್ಗೆ ನೀವು ಕೂಡ ನೋಡ್ತಿದ್ದೀರಾ. ಆದರೆ 100ಕ್ಕೆ 90 ಭಾಗದಷ್ಟು ಹಾಗೆ ನಾನು ಕೂಡ ಜ್ಯೋತಿಷ್ಯವನ್ನು ಅಂದರೆ ಆಸ್ಟ್ರಾಲಜಿ ಪ್ರಾಕ್ಟೀಸನ್ನು ಮಾಡ್ತಾ ಇರೋದ್ರಿಂದ, ಹಾಗೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಾನು ಕೂಡ ತಿಳ್ಕೊಂಡಿರೋದ್ರಿಂದ, ಜೊತೆಗೆ ಉಳಿದಂತೆ ನಮ್ಮ ಹಿರಿಯರು, ನಮ್ಮ ಗುರುಗಳ ಒಂದು ಮುಖಾಂತರವಾಗಿ ನಾನು ತಿಳ್ಕೊಂಡಿರೋದ್ರಿಂದ, ಯಾರಿಗೆ ಶನಿ ದಶ ನಡೀತಿದೆ, ಹಾಗೆ ಶನಿಯ ಭುಕ್ತಿ ನಡೀತಿದೆ ಅಥವಾ ಶನಿಯ ಅಂತರ್ಭುಕ್ತಿ ನಡೀತಿದ್ರು ಕೂಡ ಈ ಒಂದು ಗೋಚಾರ ಫಲ ಅಂತ ಏನಿದೆ ಅದು ಅದರ ಪ್ರಭಾವ ನಿಮಗೆ ಯಾರು ಮೇಷರಾಶಿ ಇರ್ತೀರ, ಹಾಗೆ ಮೀನ ರಾಶಿ ಇರ್ತೀರ, ಹಾಗೆ ಅವರಿಗೆ ಶನಿ ದಶೆ ನಡೀತಾ ಇರಬೇಕು, ಜೊತೆಗೆ ಶನಿ ಭುಕ್ತಿ ನಡೀತಾ ಇರಬೇಕು ಅಥವಾ ಶನಿಯ ಅಂತರ್ಭುಕ್ತಿ ನಡೀತಿದ್ರೆ ಇದರ ಒಂದು ಪರಿಣಾಮವನ್ನು ಅವರು ಎದುರಿಸ್ಬೇಕಾಗತ್ತೆ. ಹಾಗೆ ಯಾರಿಗೆಲ್ಲ ಇದ್ಯಾವುದು ಶನಿ ದಶೆ ಆಗಲಿ ಶನಿ ಭುಕ್ತಿ ಆಗಲಿ ಏನೂ ಕೂಡ ನಡೀತಿಲ್ಲ ಅಂತನ್ನೋರು ಯಾರೂ ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾವುದೇ ರೀತಿಯ ಪರಿಣಾಮ ನಿಮಗೆ ಆಗಲ್ಲ. ಆದರೂ ಕೂಡ ಈ ಒಂದು ಗೋಚಾರ ಫಲವನ್ನು ನಾವು ಬರೀ ಒಂದು 50% ಮಾತ್ರ ನಾವು ತೆಗೆದುಕೊಳ್ಬೇಕಾಗುತ್ತೆ. ಇನ್ನುಳಿದಂತೆ ದಶಾಭುಕ್ತಿ ಎರಡೂ ಕೂಡ ಶನಿದೇ ಬಂದಿದ್ದಾಗ ನಾವು ನಮಗೆ ಒಂದು 100ರಷ್ಟು ಅಥವಾ ಒಂದು 90 ಭಾಗದಷ್ಟು ಅದರ ಫಲವನ್ನು ನಾವು ಪಡಿಬಹುದು ಅಂತ ಹೇಳಲಾಗುತ್ತೆ. ಇನ್ನು ಹಾಗಿದ್ರೆ ನಮಗೆ ಈಗ ಶನಿ ದಶ ನಡೀತಿದೆ, ಶನಿ ಭುಕ್ತಿ ನಡೀತಿದೆ, ಹಾಗೆ ನಾವು ಮೇಷ ರಾಶಿಯವರಾಗಿದ್ದೀವಿ ಅಥವಾ ಮೀನ ರಾಶಿಯವರಾಗಿದ್ದೀವಿ, ನಾವು ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಥವಾ ನಾವು ಯಾವ ಕೆಲಸವನ್ನು ಮಾಡೋದ್ರಿಂದ ನಮಗೆ ಒಂದು ಶನಿಯ ಪ್ರಭಾವ ಸ್ವಲ್ಪ ಮಟ್ಟಿಗೆ ಆದರೂ ಕಡಿಮೆ ಆಗ್ಬೋದು ಅಂತ ನೋಡಿದಾಗ, ಶನಿದೇವರು ಕರ್ಮಫಲದಾತ ಅಂತ ನಮಗೆಲ್ರಿಗೂ ಕೂಡ ಗೊತ್ತು. ಹಾಗಾಗಿ ನಮ್ಮ ಈಗಿನ ಕರ್ಮ ನಾವೇನೂ ಮಾಡಲಿಲ್ಲ ಅಂದ್ರೂ ಕೂಡ ನಮ್ಮ ಹಿಂದಿನ ಜನ್ಮದಲ್ಲಿ ನಾವೇನು ಕರ್ಮವನ್ನು ಮಾಡಿದ್ದೀವಿ ಅದರ ಫಲವನ್ನು ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಅದು ಒಳ್ಳೆ ಕರ್ಮ ಆಗಿದ್ರೂ ಕೂಡ ಅಷ್ಟೇ ಅಥವಾ ಒಂದು ಕೆಟ್ಟ ಕರ್ಮ ಆಗಿದ್ರೂ ಕೂಡ ಅಷ್ಟೇ. ಇನ್ನುಳಿದಂತೆ ಈಗ ಪ್ರೆಸೆಂಟ್ ನಾವೇನಿದ್ವಿ ಈ ಒಂದು ಸಮಯದಲ್ಲಿ, ಈ ಸಾಡೆ ಸಾತಿ ನಡೆಯುವಂಥ ಒಂದು ಸಮಯದಲ್ಲಿ ಹೆಚ್ಚಾಗಿ ಹಣ ಅಥವಾ ಒಂದು ವಾಹನ ಅಥವಾ ಚಿನ್ನಾಭರಣ ಈ ಒಂದು ಖರೀದಿಗಳ ಮೇಲೆ, ಅಂದರೆ ಭೌತಿಕವಾಗಿ ಎಲ್ಲ ವಸ್ತುಗಳ ಮೇಲೆ ಹೆಚ್ಚು ಒಂದು ಅವಲಂಬಿತ ಅಥವಾ ಅದನ್ನು ಹೆಚ್ಚಾಗಿ ಖರೀದಿಸಬೇಕು ಅಂತ ಅನ್ನೋದು, ಅಥವಾ ಡೆಡ್ಡಾಗಿ ಹೇಗೆಂದರೆ ಆಗಿ ತೊಗೊಂಡೋಗಿ ಅಮೌಂಟನ್ನು ಡಬಲ್ ಆಗುತ್ತೆ ಅಂತ ಇನ್ವೆಸ್ಟ್ಮೆಂಟ್ ಮಾಡೋರಾಗಿರ್ಬೋದು, ಅಥವಾ ಧರ್ಮವಾಗಿ ನಡಿದೆ ಹೇಗಂದರೆ ಹಾಗೆ ಹಣವನ್ನು ಸಂಪಾದನೆ ಮಾಡಿರೋರಾಗಿರ್ಬೋದು, ಇಂಥವರಿಗೆ ಆ ಒಂದು ಸಾಡೆ ಸಾತಿಯ ಪ್ರಭಾವ ಅಥವಾ ಅದರ ಒಂದು ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತೆ. ಅದನ್ನು ಬಿಟ್ಟರೆ ಈ ನುಡಿದಂತೆ ಸಾಮಾನ್ಯ ಜನರು ಬಹಳನೇ ಕಷ್ಟಪಟ್ಟು ದುಡಿದು ಒಂದು ಸಂಸಾರವನ್ನು ನಡೆಸ್ತಿರ್ತೀರ ಅಥವಾ ತುಂಬ ಕಷ್ಟಪಟ್ಟು ಒಂದು ಜೀವನವನ್ನು ಸಾಗಿಸ್ತಿರ್ತೀರ, ನ್ಯಾಯಯುತವಾಗಿ ಇರ್ತೀರ, ಹಾಗೆ ದಾನ ಧರ್ಮ ಅಥವಾ ಒಂದು ಧಾರ್ಮಿಕವಾಗಿ ನೀವು ನಡೆದುಕೊಳ್ತಿದ್ದೀರಾ ಅಂತಂದಾಗ ಯಾವುದೇ ರೀತಿಯಲ್ಲೂ ಕೂಡ ಶನಿ ಇದ್ದಕ್ಕಿದ್ದಾಗೆ ನಿಮಗೆ ಒಂದು ತೊಂದರೆಗಳನ್ನು ಕೊಡೋದಾಗಲಿ ಈ ವಿಚಾರಗಳನ್ನ ಮಾಡಲ್ಲ. ಆದರೆ ಶನಿ ಸಾಡೆ ಸಾತಿ ಸಮಯದಲ್ಲಿ ಸ್ವಲ್ಪ ಹೆಚ್ಚಾಗಿ ಸಾಮಾನ್ಯ ಜೀವನ ಏನು ನಡೆಸ್ತಿರ್ತೀವಿ ಅದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಕಷ್ಟಗಳಂತೂ ಬಂದೇ ಬರುತ್ತೆ. ಅದನ್ನು ಸವಾಲಾಗಿ ಸ್ವೀಕಾರವನ್ನು ಮಾಡಿಕೊಂಡು ಆ ಕಷ್ಟಗಳ ಮುಖಾಂತರವಾಗಿ ನಾವು ಇನ್ನೂ ಹೆಚ್ಚು ಸಾಧನೆಗಳನ್ನು ಮಾಡಿದಾಗ, ಅಥವಾ ಈಗ ಯಾರೆಲ್ಲ ವಿದ್ಯಾರ್ಥಿ ಜೀವನದಲ್ಲಿ ನಡೀತಿದೆ ಸಾಡೆ ಸಾತಿ ಇದೆ ಅಂದಾಗ ಹೆಚ್ಚಾಗಿ ವಿದ್ಯಾಭ್ಯಾಸವನ್ನು ಫೋಕಸ್ ಆಗಿ ಮಾಡೋದಾಗಿರ್ಬೋದು, ಅಥವಾ ಕೆಲಸಗಾರರಿರ್ತಾರೆ ಅಥವಾ ಹುದ್ದೆಯಲ್ಲಿರ್ತಾರೆ ಅಂತಂದಾಗ ನಾವು ಇನ್ನೂ ಶ್ರಮಪಟ್ಟು ಹೆಚ್ಚಾಗಿ ಕೆಲಸವನ್ನು ಮಾಡೋದ್ರಿಂದ ಶನಿ ಖಂಡಿತವಾಗ್ಲೂ ಒಳ್ಳೆಯ ಫಲವನ್ನು ಕೊಟ್ಟೆ ಕೊಡ್ತಾರೆ. ಜೊತೆಗೆ ಒಂದು ವೈವಾಹಿಕ ಜೀವನಕ್ಕೆ ಸ್ವಲ್ಪ ಕಿರಿಕಿರಿಗಳು ಬಂದರೂ ಕೂಡ ಅಲ್ಲಿ ನಾವು ಸ್ವಲ್ಪ ಸಂಭಾಳಿಸ್ಕೊಂಡು ಹೋಗೋದ್ರಿಂದ ಅಲ್ಲಿ ಖಂಡಿತವಾಗ್ಲೂ ಒಳ್ಳೆಯ ಫಲವನ್ನು ನಾವು ಪಡೀಬಹುದು. ಜೊತೆಗೆ ಹೆಚ್ಚಾಗಿ ಧಾರ್ಮಿಕವಾಗಿ, ಧರ್ಮವಾಗಿ ಹಾಗೆ ಕರ್ಮವಾಗಿ ನಾವು ಹಣದ ಸಂಪಾದನೆಯನ್ನು ಮಾಡಬೇಕು. ಏಕೆಂದರಾಗಿ ಅಡ್ಡಾದಿಡ್ಡಿ ರೂಟನ್ನು ಹಿಡಿದು ಹಣ ಸಂಪಾದನೆ ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಅಲ್ಲಿ ಹೊಡ್ತ ಅಂತೂ ತಿಂದೇ ತಿಂತೀರಾ. ಹಾಗೆ ಅಲ್ಲಿ ಯಾವುದೇ ರೀತಿ ಹಣವನ್ನು ಕೂಡ ಗಳಿಸಲ್ಲ, ಹಾಗೆ ಅಲ್ಲಿ ಕಷ್ಟ ಅಂತೂ ಆಗುತ್ತೆ. ಹಾಗೆ ನಮ್ಮ ಸಾಮಾನ್ಯರ ಜೀವನದ ಮೇಲೆ ಯಾವ ರೀತಿ ಪರಿಣಾಮ ಆಗುತ್ತೆ ಅಂದರೆ, ಶನಿದೇವರು ಅಂದರೆ ನಿಧಾನವಾಗಿ ಒಂದು ಮೂವ್ ಮಾಡುವಂಥ ಗ್ರಹ ಅಥವಾ ಒಂದು ಗೋಚಾರ ಅಂದರೆ ನಿಧಾನ ಅಂತಲೇ ಹೇಳ್ಬೋದು ಶನಿದೇವರನ್ನು. ಹಾಗಾಗಿ ನಮ್ಮ ಕೆಲಸ ಕಾರ್ಯಗಳಲ್ಲಿ ನಿಧಾನಗತಿಯಲ್ಲಿ ಸಾಗೋದಾಗಿರ್ಬೋದು, ಅಥವಾ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕ್ತೀವಿ ಅದು ನಿಧಾನವಾಗಿ ಆಗೋದಾಗಿರ್ಬೋದು, ಈ ರೀತಿಯೆಲ್ಲ ಆಗುತ್ತೆ. ಹಾಗೆ ಆ ಒಂದು ಸಮಯದಲ್ಲಿ ಹೆಚ್ಚು ಕಷ್ಟಪಟ್ಟು ಅಂದರೆ ಹೆಚ್ಚು ಶ್ರಮಪಟ್ಟು ನಾವು ಆ ಕೆಲಸವನ್ನು ಮಾಡಿದ್ರೆ ಮಾತ್ರ ನಮಗೆ ಅದರ ಫಲ ಸಿಗೋದು. ಸುಲಭವಾಗಿ ಹಣವನ್ನು ಗಳಿಸ್ಬಿಡ್ತೀವಿ ಅಥವಾ ಸುಲಭವಾಗಿ ಏನನ್ನಾದರೂ ತೆಗೆದ್ಬಿಡ್ತೀವಿ ಅಂತಂದರೆ ಅದು ಈ ಒಂದು ಸಾಡೆ ಸಾತಿ ಸಮಯದಲ್ಲಿ ಆಗಲ್ಲ. ಅದನ್ನು ಬಿಟ್ಟರೆ ಕಷ್ಟಪಟ್ಟು ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡ್ತೀರಾ ಅಂದಾಗ ಯಾವುದೇ ರೀತಿಯಲ್ಲೂ ಕೂಡ ಶನಿ ಸಾಡೆ ಸಾತಿಯಿಂದ ಎದುರುವಂಥ ಅವಶ್ಯಕತೆ ಇಲ್ಲ. ಹಾಗೆ ನಾವು ಬಂದದ್ದನ್ನು ಹಾಗೆ ಸ್ವೀಕಾರವನ್ನು ಮಾಡಿಕೊಂಡು ಶನಿದೇವರ ನಾಮಸ್ಮರಣೆಯನ್ನು ಮಾಡಿಕೊಂಡು ಒಳ್ಳೆಯ ಕಾರ್ಯಗಳನ್ನು ಮಾಡಿದಾಗ ಖಂಡಿತವಾಗ್ಲೂ ಶನಿದೇವರು ದೀರ್ಘಕಾಲಿಕವಾಗಿ, ಯಾಕಂದರೆ ನಿಧಾನ ಅಂತ ಹೇಳಿದ್ದೀವಿ, ಹಾಗೆ ದೀರ್ಘಕಾಲಿಕವಾಗಿ ನಮಗೆ ಆ ಹಣ ಆಗಲಿ ಅಥವಾ ಒಂದು ಏನು ನಾವು ಯೋಜನೆಗಳನ್ನು ಮಾಡ್ಕೊಂಡಿರ್ತೀವಿ ಅದನ್ನು ನಮಗೆ ನೀಡೋದು ಶನಿದೇವರೇನೆ. ಹಾಗಾಗಿ ಹೆಚ್ಚಾಗಿ ಶ್ರಮಪಟ್ಟು ಕೆಲಸ ಮಾಡಿದಾಗ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ತೊಂದರೆಗಳು ಆಗೇ ಆಗುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಕೂಡ ನಾವು ಗಮನವನ್ನು ಕೊಡಬೇಕು. ಹಾಗೆ ನಮ್ಮ ಕೆಲಸ ಕಾರ್ಯಗಳಲ್ಲೂ ಕೂಡ ನಾವು ಗಮನವನ್ನು ಕೊಡಬೇಕು. ಈ ರೀತಿಯಲ್ಲಿ ಎಲ್ಲ ನಾವು ಆಚರಣೆಗಳನ್ನು ಮಾಡಿಕೊಂಡಾಗ ಎಲ್ಲೂ ಕೂಡ ಶನಿಯಿಂದ ತೊಂದರೆಗಳು ಖಂಡಿತವಾಗ್ಲೂ ನಮಗೆ ಆಗೋಲ್ಲ. ಹೇಗೆ ಇಷ್ಟು ಆರಾಮಾಗಿ ಹೇಳ್ದೆ ಅಥವಾ ಇಷ್ಟು ಸುಲಭವಾಗಿ ಹೇಳಿಬಿಟ್ರೆ ಆಗುತ್ತಾ ಅಂತ ಅಂದ್ಕೊಳ್ಳೋರಿಗೆ, ಯಾಕಂದರೆ ಪ್ರೆಸೆಂಟ್ ಈಗ ನಂದು ಅಂದರೆ ನನ್ನ ಸ್ವತಃ ನಂದು ರಾಶಿ ಏನಿದೆ ಅದು ಮೀನ ರಾಶಿನೇ. ಹಾಗೆ ನನ್ನ ಜಾತಕದಲ್ಲೂ ಕೂಡ ಶನಿ ಮೀನ ರಾಶಿಯಲ್ಲೇ ಇರೋದು. ಹಾಗಾಗಿ ಜನ್ಮ ಶನಿ ಅಂತಲೇ ಹೇಳ್ಬೋದು. ಆದರೆ ಖಂಡಿತವಾಗ್ಲೂ ಈ ಆರಂಭಿಕ ಒಂದು ಏನು 2.5 ವರ್ಷ ಇತ್ತಲ್ಲ, ಮೊದಲನೇ ಹಂತ ಏನಿತ್ತಲ್ಲ, ಅಲ್ಲಿ ಕಷ್ಟಗಳು ಕೂಡ ಎದುರಾಗಿದೆ. ಆದರೆ ಅಲ್ಲಿ ಯಶಸ್ಸು ಕೂಡ ಸಿಕ್ಕಿದೆ. ಹಾಗೆ ನಿಮಗೆ ಗೊತ್ತಿರ್ಬೋದು, ನಾನು ನಿಮಗೆ ಧಾರ್ಮಿಕ ಮಾಹಿತಿಗಳನ್ನು ಎಷ್ಟೊಂದು ತಿಳಿಸ್ಕೊಡ್ತಿದ್ದೀನಿ. ನನಗೆ ಗೊತ್ತಿರೋಷ್ಟಂತೂ ನಿಮಗೆ ಧಾರ್ಮಿಕ ಮಾಹಿತಿಗಳನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗೆ ಜ್ಯೋತಿಷ್ಯ ಅಧ್ಯಯನವನ್ನು ಕೂಡ ಮಾಡ್ತಾಯಿದ್ದೀನಿ. ಇದೆಲ್ಲವೂ ಕೂಡ ಶನಿಯಿಂದನೇ ಆಗಿರೋದು. ಯಾಕಂದರೆ ದೀರ್ಘವಾಗಿ ಯಾವುದಾದ್ರೂ ವಿಚಾರ ಬಗ್ಗೆ ಸ್ಟಡಿ ಮಾಡೋದಾಗಿರ್ಬೋದು, ಅಥವಾ ದೀರ್ಘವಾಗಿ ನೀವೇನಾದರೂ ಈಗ ಹೊರದೇಶದಲ್ಲಿ ಹೋಗಿ ಅಧ್ಯಯನವನ್ನು ಅಥವಾ ಎಜುಕೇಷನನ್ನು ಮಾಡೋರಿದ್ರೆ ಖಂಡಿತವಾಗ್ಲೂ ಒಳ್ಳೆಯ ಫಲವನ್ನು ನೀವು ಪಡೆದುಕೊಳ್ಬೋದು. ಅಥವಾ ಫಾರಿನ್ ಕಂಟ್ರಿಗಳಲ್ಲಿ ಸಂಬಂಧಪಟ್ಟಂತೆ MNC ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿದ್ರೆ ಅಲ್ಲಿ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಜೊತೆಗೆ ಒಂದು ಧಾರ್ಮಿಕವಾಗಿ ದೇವರ ಒಂದು ಕಾರ್ಯಗಳನ್ನು ಮಾಡೋದಾಗಿರ್ಬೋದು, ಅಥವಾ ಉಳಿದಂತೆ ಜನರಿಗೆ ಸಹಾಯವನ್ನು ನಿಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡಿದ್ರೆ ಖಂಡಿತವಾಗ್ಲೂ ಪಾಸಿಟಿವ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಾನೇ ಉದಾಹರಣೆ. ಇನ್ನುಳಿದಂತೆ ಈಗ ಎರಡನೇ ಹಂತಕ್ಕೂ ಕೂಡ ಕಾಲಿಟ್ಟಿದ್ದೇವೆ. ಹಾಗೆ ಇದೇ ಪ್ರಕಾರವಾಗಿ ಒಳ್ಳೆ ರೀತಿಯಲ್ಲಿ ಆದಷ್ಟು, ಯಾಕಂದರೆ ನಮ್ಮ ಕರ್ಮಫಲ ಹೇಗಿದೆ ಹಿಂದಿನ ಜನ್ಮದ್ದು ಅಂತ ಗೊತ್ತಿಲ್ಲ, ಬಟ್ ಈಗ ಇರುವಂಥ ಒಂದು ಜನ್ಮದಲ್ಲಿ ನಾವು ಸಾಧ್ಯ ಆದಷ್ಟು ಮೀನರಾಶಿಯವರಾಗಿರಲಿ ಅಥವಾ ಒಂದು ಮೇಷರಾಶಿಯವರಾಗಿರಲಿ ಅಥವಾ ಯಾವುದೇ ರಾಶಿಯಾಗಲಿ, ಯಾವುದೇ ಒಂದು ಸಾಡೆ ಸಾತಿ ಯಾರಿಗೇ ನಡೀತಾ ಇರಲಿ, ನಾವು ಒಳ್ಳೆಯ ಕಾರ್ಯಗಳನ್ನು ಹಾಗೆ ಆದಷ್ಟು ಧಾರ್ಮಿಕವಾಗಿ ಒಂದು ಕ್ಷೇತ್ರಗಳಿಗೆ ಭೇಟಿ ಕೊಡೋದಾಗಿರ್ಬೋದು ಅಥವಾ ಧಾರ್ಮಿಕ ಕಾರ್ಯಗಳನ್ನು ಮಾಡಿದಾಗ ಖಂಡಿತವಾಗ್ಲೂ ಅಲ್ಲಿ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತೆ. ಇಷ್ಟೊಂದು ಬಿಡಿಸಿ ಹೇಳುವಂಥ ಅಗತ್ಯ ಇರಲಿಲ್ಲ, ತುಂಬ ವೀಡಿಯೋ ಲೆಂತಿ ಆಯಿತು ಅಂತ ಅನಿಸ್ಬೋದು. ಬಟ್ ಆದರೆ ಶನಿದೇವರ ಬಗ್ಗೆ ಇಟ್ಕೊಂಡಿರುವಂಥ ಕೆಲವೊಂದು ತಪ್ಪು ಕಲ್ಪನೆಗಳು ಹೋಗಬೇಕು. ಹಾಗೆ ಶನಿ ಸಾಡೆ ಸಾತಿ ಎಲ್ರಿಗೂ ಕೂಡ ಕೆಟ್ಟದಲ್ಲ, ಅಥವಾ ಶನಿ ಸಾಡೆ ಸಾತಿನ ನಾವು ಯಾವ ರೀತಿ ನಾವು ಅದನ್ನು ಉಪಯೋಗ ಮಾಡಿಕೊಂಡ್ರೆ ಯಾವ ರೀತಿ ಫಲವನ್ನು ನಾವು ಪಡೆದುಕೊಳ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಒಂದು ಬಹಳಷ್ಟು ಆಸೆ ಇತ್ತು. ಹಾಗಾಗಿ ನಾನು ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಹಾಗಾಗಿ ಯಾರೂ ಕೂಡ ಶನಿದೇವರ ಅಥವಾ ಒಂದು ಶನಿ ಸಾಡೆ ಸಾತಿಯ ಬಗ್ಗೆ ಭಯ ಬೇಡ. ಇನ್ನುಳಿದಂತೆ ಯಾವ ರೀತಿ ದಾನವನ್ನು ಕೊಡೋದು ಅಂತಂದರೆ, ಈ ಒಂದು ಯುಗಾದಿ ಅಮಾವಾಸ್ಯೆ ದಿನದಂದೇ ಎಳ್ಳೆಣ್ಣೆಯನ್ನು ಶನಿದೇವರ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯನ್ನು ಪ್ರತಿ ಶನಿವಾರಗಳಲ್ಲಾಗಿರ್ಬೋದು, ಅಂದರೆ ಯಾರಿಗೆಲ್ಲ ಸಾಡೆ ಸಾತಿ ನಡೀತಿದೆ ಅವರು ಕೂಡ ಕೊಡಬಹುದು. ಒಂದು ಕನಿಷ್ಠ 3 ತಿಂಗಳು ಅಥವಾ 6 ತಿಂಗಳು ಕೊಟ್ಟರೆ ಬಹಳ ಒಳ್ಳೆಯದು. ಅಥವಾ ಈ ಒಂದು ಯುಗಾದಿ ಅಮಾವಾಸ್ಯೆಯಿಂದನೇ ಪ್ರಾರಂಭವನ್ನು ಮಾಡ್ಬೋದು. ಯುಗಾದಿ ಅಮಾವಾಸ್ಯೆಯಲ್ಲಿ ದಾನ ಕೊಟ್ಟರೆ ಬಹಳನೇ ವಿಶೇಷ. ಹಾಗಾಗಿ ಅವತ್ತಿನ ದಿನ ನೀವು ಎಳ್ಳೆಣ್ಣೆಯನ್ನು ಒಂದು ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಎಳ್ಳೆಣ್ಣೆಯನ್ನು ದೇವಸ್ಥಾನಕ್ಕೆ ದಾನವಾಗೂ ಕೂಡ ಕೊಡಬಹುದು. ಹಾಗೆ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಕೂಡ, ಯಾಕಂದರೆ ಶನಿದೇವರಿಗೆ ಶಿವ ಅಂತಂದರೆ ಬಹಳನೇ ಪ್ರೀತಿ. ಹಾಗಾಗಿ ಶಿವನನ್ನು ಆರಾಧನೆಯನ್ನು ಮಾಡಿದ್ರೆ ಶನಿದೇವರು ಒಳ್ಳೆಯ ಫಲವನ್ನೇ ನಿಮಗೆ ಕೊಡ್ತಾರೆ. ಜೊತೆಗೆ ಈ ಒಂದು ಸಾಡೆ ಸಾತಿ ಸಮಯದಲ್ಲಿ ಹನುಮಾನ್ ಚಾಲೀಸವನ್ನು ಪಠಣೆಯನ್ನು ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅಥವಾ ಹನುಮಂತ ದೇವರಿಗೆ ಒಂದು ಪೂಜೆಯನ್ನು ಮಾಡೋದ್ರಿಂದ ಕೂಡ ನೀವು ಒಳ್ಳೆಯ ಫಲವನ್ನೇ ಪಡಿಬಹುದು. ಇದನ್ನು ಈ ಒಂದು ಯುಗಾದಿ ಅಮಾವಾಸ್ಯೆಯಿಂದ ಕೂಡ ಪ್ರಾರಂಭವನ್ನು ಮಾಡಬಹುದು. ಹಾಗೆ ಅಮಾವಾಸ್ಯೆ ಎಂದು ಅಂದರೆ ಬರೀ ಸಾಡೆ ಸಾತಿ ನಡೀತಾ ಇರೋರಿಗೆ ಅಲ್ಲ, ಉಳಿದಂತೆ ಬೇರೆಯವರು ಕೂಡ ಅಷ್ಟೇ ನೀವು ಶಿವನ ಆರಾಧನೆಯನ್ನು ಈ ಅಮಾವಾಸ್ಯೆಯಂದು, ಯುಗಾದಿ ಅಮಾವಾಸ್ಯೆಯಂದು ಶಿವನ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯನ್ನು ಕೂಡ ಕೊಟ್ಟು ಬರಬಹುದು ದಾನವಾಗಿ. ಜೊತೆಗೆ ಹಾಲನ್ನು ಶಿವನ ದೇವಸ್ಥಾನಕ್ಕೂ ಕೂಡ ನೀವು ದಾನವಾಗಿ ಕೊಡಬಹುದು. ಇದು ಯಾರಿಗೆ ಸಾಡೆ ಸಾತಿ ನಡೀತಿದೆ ಅವರು ಕೂಡ ಮಾಡಬಹುದು, ಅಥವಾ ಒಂದು ಇಲ್ಲದೇ ಇದ್ದವರು ಕೂಡ ಅಷ್ಟೇ ಈ ಒಂದು ಯುಗಾದಿ ಅಮಾವಾಸ್ಯೆಯಂದು ನೀವು ಶಿವನ ದೇವಸ್ಥಾನಕ್ಕೆ ಎಳ್ಳೆಣ್ಣೆ ಮತ್ತು ಹಾಲನ್ನು ದಾನವಾಗಿ ಕೊಡ್ಬೋದು. ಜೊತೆಗೆ ಭಸ್ಮವನ್ನು ಕೂಡ ನೀವು ದಾನವಾಗಿ ಕೊಡ್ಬೋದು. ಜೊತೆಗೆ ಬಿಲ್ವಪತ್ರೆಯನ್ನು ದಾನವಾಗಿ ಕೊಡ್ಬೋದು. ಒಟ್ಟಿನಲ್ಲಿ ಶಿವನಿಗೆ ಪ್ರಿಯವಾದಂಥ ವಸ್ತುಗಳನ್ನು ದಾನವಾಗಿ ಕೊಡೋದ್ರಿಂದ ಬಹಳ ಒಳ್ಳೆಯದು. ಇದರ ಜೊತೆಗೆ ದಶರಥ ಕೃತ ಶನಿ ಸ್ತೋತ್ರ ಅಂತ ಇದೆ. ಇದು ದಶರಥ ಮಹಾರಾಜರು ಬರೆದಿರುವಂತಹ, ಅಂದರೆ ರಚನೆ ಮಾಡಿರುವಂತಹ ಶನಿದೇವರ ಸ್ತೋತ್ರ. ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ ಕೂಡ ಶನಿದೇವರ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇದನ್ನು ಕೂಡ ನೀವು ಈ ಒಂದು ಸಾಡೆ ಸಾತಿ ಸಮಯದಲ್ಲಿ ಹೇಳಿಕೊಳ್ಬೋದು. ಜೊತೆಗೆ ಈ ಒಂದು ಶನಿ ಸಾಡೆ ಸಾತಿ ಸಮಯದಲ್ಲಿ ಶನಿವಾರದ ದಿನ ಹಾಗೆ ಹೆಚ್ಚಾಗಿ ಯಾರೆಲ್ಲ ಮಾಂಸಾಹಾರದ ಒಂದು ಸೇವನೆಯ ಅಭ್ಯಾಸ ಇರುತ್ತೆ ಅವರು ಈ ಒಂದು ಸಾಡೆ ಸಾತಿ ಸಮಯದಲ್ಲಿ ಸ್ವಲ್ಪ ಕಡಿಮೆ ಮಾಡಿಕೊಂಡಷ್ಟು ಒಳ್ಳೆಯದು. ಜೊತೆಗೆ ಮದ್ಯಪಾನ ಆಗಲಿ ಅಥವಾ ಒಂದು ಧೂಮಪಾನವನ್ನು, ಅಂದರೆ ಸಿಗರೇಟ್ ಆಗಲಿರಲಿ ಅಥವಾ ಡ್ರಿಂಕ್ಸ್ ಮಾಡೋರು ಕೂಡ ಸ್ವಲ್ಪ ಕಡಿಮೆ ಅಂತೂ ಮಾಡಲೇಬೇಕು. ಜೊತೆಗೆ ಅನಾವಶ್ಯಕವಾಗಿ ಒಡವೆಗಳ ಖರೀದಿಯನ್ನು ಮಾಡೋದು ಅಥವಾ ಹಣವನ್ನು ಎಲ್ಲೋ ತೆಗೆದುಕೊಂಡೋಗಿ ಇನ್ವೆಸ್ಟನ್ನು ಮಾಡೋದು, ಇದನ್ನು ಮಾಡಬೇಡಿ. ಅಥವಾ ಡಬಲ್ ದುಡ್ಡು ಬರುತ್ತೆ ಅಂತ ಹೇಳಿ ಎಲ್ಲೋ ತೊಗೊಂಡೋಗಿ ಹಣವನ್ನು ಹಾಕಿದ್ರೆ ಖಂಡಿತವಾಗ್ಲೂ ಅಲ್ಲಿ ಪ್ರಾಫಿಟ್ ಅಂತೂ ಆಗಲ್ಲ, ಆ ಹಣವನ್ನೆಲ್ಲ ಕಳ್ಕೊತೀರ. ಇದನ್ನೆಲ್ಲ ಬಿಟ್ಟು ಧರ್ಮ ಮಾರ್ಗವಾಗಿ, ಕರ್ಮ ಮಾರ್ಗವಾಗಿ ಒಳ್ಳೆಯ ರೀತಿಲಿ ಹಣ ಸಂಪಾದನೆ ಮಾಡಿ, ಅಥವಾ ಒಳ್ಳೆಯ ರೀತಿಯಲ್ಲಿ ಒಂದು ಧಾರ್ಮಿಕವಾಗಿ ನೀವೇನು ನಿಮ್ಮ ಕೆಲಸ ವೃತ್ತಿ ಅಂತ ಏನಿದೆ ಅದನ್ನು ಮಾಡ್ಕೊಂಡು ಹೋಗಿ, ಅಲ್ಲಿ ಖಂಡಿತವಾಗ್ಲೂ ನೀವು ಯಶಸ್ಸನ್ನು ಪಡಿಬಹುದು. ಇದಿಷ್ಟು ಕೂಡ ನನಗೆ ಗೊತ್ತಿರುವಂಥ ಒಂದು ಶನಿದೇವರಿಗೆ ಸಂಬಂಧಪಟ್ಟಂತೆ ಇರುವಂಥ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಒಂದು ಯುಗಾದಿ ಅಮಾವಾಸ್ಯೆಯ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಏನಾದರೂ ಅನುಕೂಲ ಆಗಿದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇಲ್ಲಿ ತಿಳಿಸಿರುವಂಥ ದಾನವನ್ನು ನೀವು ಈ ಒಂದು ಯುಗಾದಿ ಅಮಾವಾಸ್ಯೆಯಲ್ಲೂ ಕೂಡ ಕೊಡಬಹುದು. ಹಾಗೆ ಶನಿಯ ಸಾಡೆ ಸಾತಿ ಸಮಯ ಏನಿದೆ ಈ ಒಂದು ಸಮಯದಲ್ಲೂ ಕೂಡ ಪ್ರತಿ ಶನಿವಾರನೂ ಕೂಡ ಕೊಡಬಹುದು, ಅಥವಾ ನಿಮಗೆ ಸಾಧ್ಯ ಆದಾಗ ಅಮಾವಾಸ್ಯೆಗಳಲ್ಲೂ ಕೂಡ ನೀವು ದಾನವಾಗಿ ಕೊಡಬಹುದು. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.